ಕೊಲೆ ಆರೋಪದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ಅವರನ್ನು ಭೇಟಿಯಾಗಲಿಕ್ಕೆ ಅವರು ಇವರು ಬರ್ತಾ ಇರ್ತಾರೆ. ಇವತ್ತು ಧನ್ವೀರ್ ಕೂಡ, ನಟ ಧನ್ವೀರ್ ಕೂಡ ಕಸರತ್ತು ಮಾಡಿದ್ದಾರೆ. ಪರಪ್ಪನ ಅಗ್ರಹಾರದ ಬಳಿ ಕಾದು ವಾಪಸ್ಸಾಗಿದ್ದಾರೆ ನಟ ಧನ್ವೀರ್. ನೋಡಿ, ವಾರಕ್ಕೆ ಇಬ್ಬರು ಅತಿಥಿಗಳು ಮಾತ್ರ ಬಂದು ಭೇಟಿ ಮಾಡಲಿಕ್ಕೆ ಅವಕಾಶವಿರುತ್ತೆ. ಧನ್ವೀರ್ ಬಂದು ವೆಯ್ಟ್ ಮಾಡಿ ಹೇಗಾದರೂ ಮಾಡಿ ದರ್ಶನ್ ಅವರನ್ನು ಭೇಟಿಯಾಗಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ, ಆದರೆ ಆಗಿಲ್ಲ. ಪರಪ್ಪನ ಅಗ್ರಹಾರದ ಬಳಿ ಕಾದು ಕಾದು ವಾಪಸ್ಸಾಗಿದ್ದಾರೆ ನಟ ಧನ್ವೀರ್. ದರ್ಶನ್ ಭೇಟಿಗೆ ಅವಕಾಶ ಸಿಕ್ಕಿಲ್ಲ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ವಾಪಸ್ ಹೋಗಿದ್ದಾರೆ. ಭೇಟಿಗೆ ಅವಕಾಶ ಸಿಗದಿದ್ದಕ್ಕೆ ಬೇಸರದಲ್ಲಿಯೇ ವಾಪಸ್ಸಾಗಿದ್ದಾರೆ ಧನ್ವೀರ್. ಜೈಲಿಗೆ ಭೇಟಿ ನೀಡಿದರೆ ಬಲಗೈಗೆ ಸೀಲ್ ಹಾಕ್ತಾ ಇದ್ರು. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಎಂಬ ಸೀಲ್ ಇರ್ತಾ ಇತ್ತು. ಆದರೆ ನಟ ಧನ್ವೀರ್ ಅವರ ಕೈಯಲ್ಲಿ ಸೀಲ್ ಇರಲಿಲ್ಲ. ಆದರೆ ಎಲ್ಲೊಂದು ಕಡೆ ಭೇಟಿ ಆಗಿರ್ಬೋದೇನೋ ಅಂತ ಅಂದ್ಕೊಂಡಿದ್ರು. ಧನ್ವೀರ್ ಭೇಟಿಯಾಗದ ಬಗ್ಗೆ ಜೈಲಿನ ಉನ್ನತ ಮೂಲಗಳು ಮಾಹಿತಿಯನ್ನು ಕೊಟ್ಟಿದ್ದಾವೆ.
ನವೀನಣ್ಣ, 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 ಪೊಲೀಸ್ ಸ್ಟೇಷನ್.